ಮುರಿದ ಮದುವೆಯ ಕಥೆ. ಮುರಿದ ಮದುವೆಯ ಕಥೆ. ಅನನ್ಯಾ ರಾಘವ್ ಅವರನ್ನು ಮದುವೆಯಾದಾಗ, ಪ್ರೀತಿ ಎಂದರೆ ಕಾಲಕ್ರಮೇಣ ಬಲಗೊಳ್ಳುವ ಒಂದು ವಿಷಯ ಎಂದು ಅವಳು ನಂಬಿದ್ದಳು. ಬೇರುಗಳು ಕಾಣದಂತೆ ಆಳವಾಗುವ ಮರದಂತೆ. ಅವರ ಮದುವೆ ಸರಳವಾಗಿತ್ತು. ಬಿಳಿ ಮಲ್ಲಿಗೆ, ಮೃದುವಾದ ನಗು, ನಾಚಿಕೆ ಸ್ವಭಾವದ ಚಂದ್ರನ ಕೆಳಗೆ ಪಿಸುಗುಟ್ಟುವ ಭರವಸೆಗಳು. ಎಲ್ಲರೂ ಒಟ್ಟಿಗೆ ಪರಿಪೂರ್ಣರು ಎಂದು ಹೇಳಿದರು. ಮತ್ತು ಸ್ವಲ್ಪ ಸಮಯದವರೆಗೆ ಅವರು ಹಾಗೆಯೇ ಇದ್ದರು. ಆರಂಭದಲ್ಲಿ ಪ್ರೀತಿ ಸಣ್ಣ ವಿಷಯಗಳಲ್ಲಿ ವಾಸಿಸುತ್ತಿತ್ತು. ಬೆಳಿಗ್ಗೆ ಚಹಾ ಮೌನವಾಗಿ ಹಂಚಿಕೊಳ್ಳಲ್ಪಟ್ಟಿತು. ಬೆರಳುಗಳು ಆಕಸ್ಮಿಕವಾಗಿ ಸದ್ದು ಮಾಡುತ್ತಿದ್ದವು. ರಾಘವ್ ಕೆಲಸದ ನಂತರ ಅನನ್ಯಗಾಗಿ ಕಾಯುತ್ತಿದ್ದನು. ರಸ್ತೆಯನ್ನು ನೋಡುತ್ತಾ ರಹಸ್ಯವಾಗಿ ಪತ್ರಿಕೆ ಓದುವಂತೆ ನಟಿಸುತ್ತಿದ್ದನು. ಅವನನ್ನು ನೋಡಿದಾಗ ಅವಳು ದಣಿದ, ಆದರೆ ಸಾಂತ್ವನ ಹೇಳುತ್ತಿದ್ದಳು. ಅವರ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದರು. ಸಣ್ಣ ಮನೆ ಖರೀದಿಸುವುದು, ಬೆಟ್ಟಗಳಿಗೆ ಪ್ರಯಾಣಿಸುವುದು, ಅವನಂತೆ ನಗುವ ಮತ್ತು ಅವಳಂತೆ ಕನಸು ಕಾಣುವ ಮಕ್ಕಳನ್ನು ಬೆಳೆಸುವುದು. ಆದರೆ ಸಮಯವು ಅನುಮತಿ ಕೇಳದೆ ಜನರನ್ನು ಬದಲಾಯಿಸುವ ವಿಚಿತ್ರ ಮಾರ್ಗವನ್ನು ಹೊಂದಿದೆ. ರಾಘವ್ ಅವರ ಕೆಲಸವು ಬೇಡಿಕೆಯಿಡುತ್ತಾ ಬೆಳೆಯಿತು. ಬಡ್ತಿಗಳು ಬಂದವು, ಆದರೆ ಒತ್ತಡವೂ ಬಂದಿತು. ಅವರ ಫೋನ್ ಯಾವಾಗಲೂ ಝೇಂಕರಿಸುತ್ತಿತ್ತು. ಕರೆಗಳು, ಇಮೇಲ್ಗಳು, ನಿರೀಕ್ಷೆಗಳು. ಅವರು ತಡವಾಗಿ ಮನೆಗೆ ಬರಲು ಪ್ರಾರಂಭಿಸಿದರು. ಅವರ ಮನಸ್ಸು ಬೇರೆಡೆ ಅನನ್ಯಾ ಗಮನಿಸಿದಳು. ಆದರೆ ಅವಳು ಮೌನವಾಗಿದ್ದಳು. ಅದು ತಾತ್ಕಾಲಿಕ ಎಂದು ತನಗೆ ತಾನೇ ಹೇಳಿಕೊಂಡಳು. ಪ್ರೀತಿ ಎಂದರೆ ಅರ್ಥಮಾಡಿಕೊಳ್ಳುವುದು ಎಂದು ಅವಳು ನಂಬಿದ್ದಳು. ಅವಳು ಕೂಡ ಬದಲಾದಳು. ಅವಳ ಪ್ರಪಂಚ ನಿಧಾನವಾಗಿ ಮನೆಯ ಗೋಡೆಗಳಿಗೆ ಕುಗ್ಗಿತು. ಒಮ್ಮೆ ಅವಳ ಕಣ್ಣುಗಳಲ್ಲಿ ಜೀವಂತವಾಗಿದ್ದ ಅವಳ ಬರವಣಿಗೆ, ಕನಸುಗಳು ಮತ್ತೆ ಮತ್ತೆ ಮುಂದೂಡಲ್ಪಟ್ಟವು. ಅವನು ಎಂದಿಗೂ ಕೇಳುತ್ತಿಲ್ಲ ಎಂದು ತೋರಿದ್ದರಿಂದ ಅವಳು ಅವರ ಬಗ್ಗೆ ಮಾತನಾಡುವುದು ನಿಲ್ಲಿಸಿದಳು. ಅವಳು ಮಾತನಾಡುವಾಗ ಅವನು ಕೇಳದೆ ತಲೆಯಾಡಿಸಿದನು. ಅವಳು ಅಳುವಾಗ ಅವನು ನೀವು ಅತಿಯಾಗಿ ಯೋಚಿಸುತ್ತಿದ್ದೀರಿ ಎಂದು ಹೇಳಿದನು. ಮೌನವು ಅವರ ಮನೆಗೆ ಸದ್ದಿಲ್ಲದೆ ಪ್ರವೇಶಿಸಿತು, ಮರೆತುಹೋದ ಪೀಠೋಪಕರಣಗಳ ಮೇಲೆ ಧೂಳು ಸೇರುವಂತೆ. ನಂತರ ವಾದಗಳು, ಮೊದಲಿಗೆ ಸಣ್ಣವು, ಆಹಾರದ ಬಗ್ಗೆ, ಹಣದ ಬಗ್ಗೆ. ಕಾಲಾನಂತರದಲ್ಲಿ ದೊಡ್ಡವುಗಳು ಬಂದವು, ಅಸಮಾಧಾನದಿಂದ ತುಂಬಿದ್ದವು. ರಾಘವ್ ಅವಳನ್ನು ಭಾವನಾತ್ಮಕ ಎಂದು ಆರೋಪಿಸಿದನು. ಅನನ್ಯಾ ಅವನನ್ನು ಗೈರುಹಾಜರು ಎಂದು ಆರೋಪಿಸಿದಳು. ಇಬ್ಬರೂ ತಪ್ಪಾಗಿರಲಿಲ್ಲ. ಇಬ್ಬರೂ ನಿಜವಾಗಿಯೂ ಸರಿಯಲ್ಲ. ಒಂದು ರಾತ್ರಿ, ದೀರ್ಘ ಜಗಳದ ನಂತರ, ರಾಘವ್ ಸೋಫಾದ ಮೇಲೆ ಮಲಗಿದನು. ಅದು ಅವರ ನಡುವಿನ ಮೊದಲ ದೈಹಿಕ ಅಂತರವಾಗಿತ್ತು. ಆದರೆ ಭಾವನಾತ್ಮಕವಾಗಿ ಅವರು ತಿಂಗಳುಗಳ ಕಾಲ ದೂರವಾಗಿದ್ದರು. ಅನನ್ಯಾ ಎಚ್ಚರವಾಗಿ ಛಾವಣಿಯತ್ತ ನೋಡುತ್ತಾ, ಪ್ರೀತಿ ಯಾವಾಗ ಒಂಟಿತನಕ್ಕೆ ತಿರುಗಿತು ಎಂದು ಆಶ್ಚರ್ಯಪಡುತ್ತಾ ಮಲಗಿದಳು. ದಿನಗಳು ಕಳೆದವು. ಅವರು ಛಾವಣಿಯನ್ನು ಹಂಚಿಕೊಳ್ಳುವ ಅಪರಿಚಿತರಂತೆ ವಾಸಿಸುತ್ತಿದ್ದರು. ಸಂಭಾಷಣೆಗಳು ಪ್ರಾಯೋಗಿಕವಾಗಿ ಭಾವರಹಿತವಾದವು. ಉಷ್ಣತೆ ಮಾಯವಾಯಿತು. ಕೋಪಕ್ಕಿಂತ ಹೆಚ್ಚು ನೋವುಂಟು ಮಾಡುವ ಅಸಭ್ಯತೆಯಿಂದ ಬದಲಾಯಿಸಲ್ಪಟ್ಟಿತು. ನಂತರ ಎಲ್ಲವನ್ನೂ ಮುರಿಯುವ ಮೌನ ಬಂದಿತು.
ಅನನ್ಯಾ ಕೇಳುವುದನ್ನು ನಿಲ್ಲಿಸಿದಳು, ಕಾಯುವುದನ್ನು ನಿಲ್ಲಿಸಿದಳು. ಅವಳು ಮತ್ತೆ ಬರೆಯಲು ಪ್ರಾರಂಭಿಸಿದಳು. ತಡರಾತ್ರಿಯಲ್ಲಿ ವರ್ಷಗಳ ಕಾಲ ಹೇಳದ ಪದಗಳನ್ನು ಕಾಗದದ ಮೇಲೆ ಸುರಿದಳು. ಅವಳು ನಿಧಾನವಾಗಿ ಕಣ್ಮರೆಯಾಗುತ್ತಿದ್ದಾಳೆ, ಅವಳು ಗುರುತಿಸದ ವ್ಯಕ್ತಿಯಾಗುತ್ತಿದ್ದಾಳೆ ಎಂದು ಅವಳು ಅರಿತುಕೊಂಡಳು. ಪ್ರೀತಿ, ಅವಳು ಅರ್ಥಮಾಡಿಕೊಂಡಳು, ತನ್ನನ್ನು ತಾನು ಕಳೆದುಕೊಳ್ಳುವ ಅಗತ್ಯವಿಲ್ಲ. ರಾಘವ್ ಕೂಡ ಬದಲಾವಣೆಯನ್ನು ಗಮನಿಸಿದನು. ಅವಳು ಇನ್ನು ಮುಂದೆ ದೂರು ನೀಡಲಿಲ್ಲ, ಇನ್ನು ಮುಂದೆ ವಾದಿಸಲಿಲ್ಲ. ಅವಳು ಕಡಿಮೆ ನಗುತ್ತಿದ್ದಳು, ಆದರೆ ಅವಳ ಕಣ್ಣುಗಳು ಶಾಂತವಾಗಿದ್ದವು. ಅದು ಅವನನ್ನು ಎಂದಿಗೂ ಕೋಪಕ್ಕಿಂತ ಹೆಚ್ಚು ಹೆದರಿಸಿತು. ಒಂದು ಸಂಜೆ ಅವನು "ನೀವು ಸಂತೋಷವಾಗಿದ್ದೀರಾ?" ಎಂದು ಕೇಳಿದನು. ಅವಳು ಬಹಳ ಸಮಯ ಅವನನ್ನು ನೋಡಿದಳು ಮತ್ತು ನಂತರ, "ನಾನು ಇನ್ನೂ ಮದುವೆಯಾಗಿದ್ದೇನೆಯೇ ಎಂದು ನನಗೆ ತಿಳಿದಿಲ್ಲ" ಎಂದು ಮೃದುವಾಗಿ ಉತ್ತರಿಸಿದಳು. ಆ ವಾಕ್ಯ ಅವನೊಂದಿಗೆ ಉಳಿಯಿತು. ಅವನು ವಿಷಯಗಳನ್ನು ಸರಿಪಡಿಸಲು ಪ್ರಯತ್ನಿಸಿದನು. ಹೂವುಗಳು, ಕ್ಷಮೆಯಾಚನೆಗಳು, ಭರವಸೆಗಳು. ಆದರೆ ಮುರಿದ ನಂಬಿಕೆ ಸನ್ನೆಗಳಿಂದ ಮಾತ್ರ ಗುಣವಾಗುವುದಿಲ್ಲ. ಅದಕ್ಕೆ ಸಮಯ, ಉಪಸ್ಥಿತಿ ಮತ್ತು ಸತ್ಯ ಬೇಕು. ಮತ್ತು ಅದರ ಸಮಯ ಮುಗಿದಿತ್ತು. ಅನನ್ಯಾ ಹೊರಡಲು ನಿರ್ಧರಿಸಿದ ದಿನ ಯಾವುದೇ ನಾಟಕ ಇರಲಿಲ್ಲ, ಕೂಗಾಟವಿಲ್ಲ. ಕೇವಲ ಶಾಂತ ಬೆಳಿಗ್ಗೆ ಮತ್ತು ಪ್ಯಾಕ್ ಮಾಡಿದ ಚೀಲ. ರಾಘವ್ ಬಾಗಿಲಲ್ಲಿ ಏನು ಹೇಳಬೇಕೆಂದು ತಿಳಿಯದೆ ನಿಂತಿದ್ದನು. ಅವಳು ಕೋಪವನ್ನು ತಡೆದುಕೊಳ್ಳದ ದುಃಖದಿಂದ ಅವನತ್ತ ನೋಡಿದಳು. "ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೆ" ಎಂದು ಅವಳು ಹೇಳಿದಳು, "ಆದರೆ ಪ್ರೀತಿ ಕಣ್ಮರೆಯಾಗುವಂತೆ ಅನಿಸಬಾರದು." ಅವನು ಅವಳನ್ನು ತಡೆಯಲು ಬಯಸಿದನು, ಅವನು ಬದಲಾಗುತ್ತಾನೆ ಎಂದು ಹೇಳಲು. ಆದರೆ ಈಗ ಪದಗಳಿಗೆ ಅರ್ಥವಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಅವಳು ಹೊರಟುಹೋದಳು. ಅವಳು ಅವನನ್ನು ಪ್ರೀತಿಸುವುದನ್ನು ನಿಲ್ಲಿಸಿದ್ದರಿಂದ ಅಲ್ಲ, ಆದರೆ ಅವಳು ಅಂತಿಮವಾಗಿ ತನ್ನನ್ನು ಆರಿಸಿಕೊಂಡ ಕಾರಣ. ವರ್ಷಗಳ ನಂತರ ರಾಘವ್ ಇನ್ನೂ ಸಣ್ಣ ಕ್ಷಣಗಳಲ್ಲಿ ಅವಳ ಬಗ್ಗೆ ಯೋಚಿಸುತ್ತಿದ್ದನು. ಅವನು ಪುಸ್ತಕದಂಗಡಿಯನ್ನು ದಾಟಿದಾಗ, ಅವಳ ನೆಚ್ಚಿನ ಹಾಡನ್ನು ಕೇಳಿದಾಗ, ಮೌನವು ತುಂಬಾ ಜೋರಾಗಿತ್ತು. ಆಗ ಅವನು ಏನನ್ನೋ ಕಳೆದುಕೊಂಡಿದ್ದಾನೆಂದು ಅವನಿಗೆ ಅರ್ಥವಾಯಿತು. ಹೆಂಡತಿಯನ್ನು ಮಾತ್ರವಲ್ಲ, ಒಮ್ಮೆ ಅವನಿಗೆ ತನ್ನ ಸಂಪೂರ್ಣ ಹೃದಯವನ್ನು ನೀಡಿದ ಮಹಿಳೆ. ಮತ್ತು ಅನನ್ಯಾ? ಅವಳು ಗುಣಮುಖಳಾದಳು. ನಿಧಾನವಾಗಿ, ಮುರಿದ ಜನರು ಮತ್ತೆ ಶಕ್ತಿಯನ್ನು ಕಂಡುಕೊಳ್ಳುವ ಬಗ್ಗೆ ಅವಳು ಕಥೆಗಳನ್ನು ಬರೆದಳು. ಅಂತ್ಯಗಳು ಯಾವಾಗಲೂ ವೈಫಲ್ಯಗಳು ಅಲ್ಲ ಎಂದು ಅವಳು ಕಲಿತಳು. ಕೆಲವೊಮ್ಮೆ ಅವು ಸ್ವಯಂ-ಪ್ರೀತಿಯ ಅತ್ಯಂತ ಧೈರ್ಯಶಾಲಿ ರೂಪಗಳಾಗಿವೆ. ಅವರ ಮದುವೆ ಮುರಿದುಹೋಯಿತು, ಹೌದು. ಆದರೆ ಅದರ ಮುರಿದ ತುಣುಕುಗಳಿಂದ ಎರಡೂ ಜೀವಗಳು ಪ್ರೀತಿ, ನಷ್ಟ ಮತ್ತು ತನ್ನನ್ನು ತಾನು ಆರಿಸಿಕೊಳ್ಳಲು ತೆಗೆದುಕೊಳ್ಳುವ ಧೈರ್ಯದ ಬಗ್ಗೆ ನೋವಿನ ಶಕ್ತಿಯುತ ಸತ್ಯಗಳನ್ನು ಕಲಿತವು.